ನಂತರ ನಾವು ಮತ್ತೊಂದು ಚಿತ್ರದುರ್ಗದಲ್ಲಿ ಗಟ್ಟಿ ತೀರ್ಮಾನವನ್ನು ತಗೋಬೇಕಾಗಿದೆ. ಯಾಕೆಂದ್ರೆ ಎರಡ್ ಸಾವಿರದ ಮೂರರಲ್ಲಿ ನಾವು ಮೀಟರ್ನ ಇದೇ ಸ್ಥಳದಲ್ಲಿ ಕೊಟ್ಟಿದ್ದೀವಿ ವಾಪಸ್ ಸರ್ಕಾರಕ್ಕೆ. ಎರಡ್ ಸಾವಿರದ ಮೂರನೇ ಇಸ್ವಿನಲ್ಲಿ ಕರ್ನಾಟಕದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಮನೆಯ ಮತ್ತೆ ಪಂಪ್ಸೆಟ್ಟಿನ ಮತ್ತೆ ಎಲ್ಲ ವಾಣಿಜ್ಯದ ಮೀಟರ್ಗಳನ್ನ
ಇಲ್ಲ ಏನಪ್ಪ ಅವಕಾಶ ಇಲ್ಲ. ನೀವು ಜಾರಿ ಮಾಡುವವರಿಗೆ ಸರ್ಕಾರಗಳಿಗೆ ಯಾವುದೇ ಕೈ ಈಗ ಏನು ಕಾನೂನುಗಳಿದಾವೋ ಈ ಕಾನೂನಿನಿಂದಲೇ ರೈತರಿಗೆ ಎಲ್ಲ ಏನು ವ್ಯವಸ್ಥೆವಾಗಿ ಕೊಡ್ತಿತ್ತೋ ಅದರಂತೆ ಏನು ಕೊಡ್ಬೇಕು, ಮೋಟ್ರು ಕೊಡ್ಬೇಕು, ಟ್ರಾನ್ಸ್ಫಾರ್ಮರ್ ಕೊಡ್ಬೇಕು, ಲೈನ್ ಎಳಿಬೇಕು, ಕಂಬ ಕೊಡ್ಬೇಕು, ಮೊದಲಂತೆ ಏನು ವ್ಯವಸ್ಥೆ ಇತ್ತೋ ಅದರ ಒಳಗಡೆ ಮಾತ್ರ ಅವರಿಗೆ ವ್ಯವಸ್ಥೆ ಮಾಡಬೇಕು. ಆ ಕಾರಣದಿಂದ ಇವತ್ತು ಹಳ್ಳಿಗಳಿಗೆ ಈ ಅವಿವೇಕಿಗಳು ಬಂಡವಾಳಶಾಹಿಗಳಿಗೆ ವಿದ್ಯುತ್ ಶಕ್ತಿ ಮಾರಾಟಕ್ಕೆ ಮಾಡಿ ಮಾಡಿಕೊಂಡಿದ್ದಾರೆ. ಇವರೆಲ್ಲ ಬಂಡವಾಳಶಾಹಿಗಳ ಗುಲಾಮರು ಮತ್ತೆ ಕಾರ್ಪೊರೇಟ್ ಕಂಪನಿಗಳ ಗುಲಾಮರಾಗಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಆ ಕಾರಣದಿಂದ ಈ ಸರ್ಕಾರಗಳನ್ನ ನಾವು ನಂಬಿ ನಾವು ಕೃಷಿ ಮಾಡಿ ಈ ದೇಶದ ಉಳಿಸ್ಲಿಕ್ಕೆ ಆಗ ಆಗ್ತಾ ಇಲ್ಲ. ಆದ್ದರಿಂದ ನಂದು ಒಂದೇ ಮಾತು, ನಾವೆಲ್ಲ ಹಳ್ಳಿಗರು, ನಾವು ಕೃಷಿ ಮಾಡ್ತಕ್ಕಂಥ ಕೃಷಿ ಮಾಡ್ತಕ್ಕಂಥ ರೈತರು, ರೈತರ ಮಕ್ಕಳು. ಆದ್ರಿಂದ ಪ್ರತಿ ಹಳ್ಳಿಗಳಲ್ಲಿ ನಮ್ಮ ಗ್ರಾಮ ಪಂಚಾಯತಿಗಳಿದ್ದಾವೆ. ನಮ್ಮ ಗ್ರಾಮ ಪಂಚಾಯತಿ ಅಂದ್ರೆ ಬಹಳ ಈ ದೇಶಕ್ಕೆ, ಈ ರಾಜ್ಯಕ್ಕೆ ಸುಪ್ರೀಂ ಆದಂತಂದ್ರೆ ಗ್ರಾಮ ಪಂಚಾಯತಿ. ಆ ಕಾರಣದಿಂದ ಏನು ಗ್ರಾಮ ಪಂಚಾಯತಿಯಲ್ಲಿ ಇರ್ತಕ್ಕಂಥ ಏನು ನಮ್ಮ ಮೆಂಬರ್ಸ್ಗೆ ನಾವು ಮತ ಕೊಟ್ಟಿದ್ದೀವಿ, ಅಧ್ಯಕ್ಷರನ್ನ ಮಾಡಿದ್ದೀವಿ. ಆ ಕಾರಣದಿಂದ ಅವರು ಬಹಳ ಜಾಗರೂಕರಾಗಬೇಕಂತ ಅವರಲ್ಲಿ ನಾನು ವಿನಂತಿ ಮಾಡ್ಕೊಡ್ತಾ ಇದ್ದೀನಿ. ಯಾಕಂದ್ರೆ ಅವರು
ಬಂಧುಗಳೇ, ಕೂತ್ಕೊಳ್ಳಿ, ಸಭೆಯನ್ನ ಆರಂಭ ಮಾಡೋಣ. ಕೂತ್ಕೊಳ್ಳಿ, ಗೌರವ ಕೊಡ್ತೀನಿ, ಕೂತ್ಕೊಂಡ್ಬಿಡ್ರಿ ನೀವು. ನೀವು ಕೂತ್ಕೊಳ್ಳಿ.